ನಾವು ಇಲ್ಲಿ ಇವತ್ತು ಪಾದಯಾತ್ರೆನ ಎರಡನೇ ದಿನಕ್ಕೆ ಏನು ಬಂದು ಮುಟ್ಟಿವಿ ಗಾಯತ್ರಿ ದೇವಸ್ಥಾನಕ್ಕೆ. ನಮ್ಮ ಉದ್ದೇಶ ಇಷ್ಟೇ, ರೈತರಿಗೆ ಏಪ್ರಿಲ್ 15ರವರೆಗೆ ನೀರು ಕೊಡಬೇಕು. ಆ ಒಂದು ರೈತರು ಬೆಳೆದಂಥ ಬೆಳೆ ಸಂಪೂರ್ಣ ನಾಶ ಆಗ್ತದೆ ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ ಅಂತೇಳಿ ಸಾಕಷ್ಟು ಸಲ ನಾವು ಕೂಡ ನೀರಾವರಿ ಸಲ ಒಂದು ಮೀಟಿಂಗ್ನಲ್ಲಿ ನಾನು ನನ್ನ ಕ್ಷೇತ್ರದ ಪರವಾಗಿ, ಯಾಕಂದರೆ ಅತಿ ಹೆಚ್ಚು ನಮ್ಮ ಭತ್ತ ಬೆಳೆದಂಥದ್ದು ನನ್ನ ದೇವದುರ್ಗ, ಅವ್ರಿಗೆ ನೀರು ಸಿಗಬೇಕು ಅನ್ನೋಂಥದ್ದು ನಾವು ಮನವಿ ಕೂಡ CM ಅವರಿಗೆ, DCM ಅವರಿಗೆ, RB Timmapur sir ಅವರಿಗೆ, ಮತ್ತು ಎಲ್ಲ MD ಅವರಿಗೆ, ನೀರಾವರಿ MD ಅವರಿಗೆ, ಆ ಚೀಫ್ ಇಂಜಿನಿಯರ್ಗೆ ಎಲ್ಲರಿಗೂ ಕೂಡ ನಾನು ಗಮನಕ್ಕೆ ತಂದೀನಿ. ಆದರೆ ಅವರು ಅದನ್ನು ಕಿವಿಗೆ ಹಾಕಿದ್ದೇನೆ. ಅವರೇನು 14ನೇ ತಾರೀಕಿಗೆ ನಡೆದಂಥ ಸಲಹೆ ಸಮಿತಿಯಲ್ಲಿ ಏನು ತೀರ್ಮಾನ ಆಗಿತ್ತಪ್ಪ ಅಂತಂದರೆ, 1ನೇ ತಾರೀಕಿಂದ 6ನೇ ತಾರೀಕುವರೆಗೆ ನಾವು ನೀರು ಕೊಡ್ತೀವಿ ಅಂತೇಳಿ ತೀರ್ಮಾನ ಆದದ್ದನ್ನು ಮತ್ತೆ ಅವರು ಪುನಃ ಯಾರು ಶಾಸಕರ ನಮ್ಮ ಗಮನಕ್ಕಿಲ್ದೇ ಮತ್ತೆ ಪುನಃ ಅಧಿಕಾರಿಗಳು ಸೇರ್ಕೊಂಡು ಅದನ್ನು 25ರವರೆಗೆ ಒಂದು 2 ದಿನ ನೀರು ಕೊಟ್ಟಂಗೆ ಮಾಡಿ ಅದನ್ನು ಸ್ಟಾಪ್ ಮಾಡ್ಯಾರ. ಹಂಗಾಗಿ ನಮಗೆ ಈಗ ಏಪ್ರಿಲ್ 15ರವರೆಗೆ ನೀರು ಕೊಟ್ಟಿಲ್ಲ ಅಂದರೆ ನಮ್ಮ ರೈತರು ಉಳಿಯೋದಿಲ್ಲ. ಇವತ್ತು ನಾವು ಇದು ಬೇರೆ ಏನು ಉದ್ದೇಶ ಇಲ್ಲ. ಇವತ್ತು ನಾವೊಬ್ಬ ಇವತ್ತು ದೇವೇಗೌಡರು ನೀರು ಒಂದು ಕೆನಲ್ ಮಾಡ್ಯಾರ, ಅವ್ರ ಆಶೀರ್ವಾದದಿಂದ ಅಲ್ಲಿ ನೀರು ಅದಾವ. ಆದ್ರೆ ರೈತರು ಬೆಳೆದಂಥ ಬೆಳೆನ ಉಳಿಸೋದಕ್ಕೆ ಈಗ ನೀರು ಕೊಟ್ಟರೆ ಸಾಕು ನಮಗೆ. ಆ ನೀರು ಕೊಡಬೇಕು ಅನ್ನೋಂಥ ಒತ್ತಾಯದಿಂದ ಭಾಳ ಕಠಿಣವಾಗಿ ಏನು 30 ಕಿಲೋಮೀಟ್ರ್ವರೆಗೆ ನಾವು ಪಾದಯಾತ್ರೆ ಬಂದ್ವಿ. ನಿನ್ನೆ 20 ಕಿಲೋಮೀಟ್ರ್ ಮುಗಿಸಿವಿ. ಇನ್ನು ಮುಂದೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಹೋಗ್ತೀವಿ. ನಮ್ಗೆ ಯಾವುದೇ ಕಾರಣಕ್ಕೂ ನೀರು ಕೊಡಲೇಬೇಕು. ಇನ್ನೂ 4 ದಿನ ಬಿಟ್ಟು ಕೊಡ್ತೀವಿ ಅಂತ ಏನಾದರೂ ಭರವಸೆ ಕೊಟ್ಟರೆ ನಮ್ಮ ರೈತರು ಉಳಿಯೋದಿಲ್ಲ. ಹಂಗಾಗಿ ಇಲ್ಲಿ ಸರಿಯಾಗಿ ಏನಾಯ್ತಪ್ಪ, ಯಾಕೆ ಇದು ಇಷ್ಟು ನಿರ್ಲಕ್ಷ್ಯ ಆಗಿದೆ ಅಂದ್ರೆ ಅಧಿಕಾರಿಗಳು ಸರಿಯಾದ ಮಾಹಿತಿ ಸರ್ಕಾರಕ್ಕಾಗಲಿ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ರೈತರಿಗೆ ತೊಂದರೆ ಆಗ್ಯದ. ಇದು ನೀರು ಕೊಡಲೇಬೇಕನ್ನೋಂಥ ಒತ್ತಾಯನ ನಾವು ಮಾಡ್ತಾಯಿದ್ದೀವಿ ಸರ್.
ಈಗ.